ಹಿಂದಿನ ವಿಡಿಯೋದಲ್ಲಿ ನೋಡಿದಾಗೆ ರನ್ನರ್ಗಳೆಲ್ಲನೂ ಸೆಟ್ ಮಾಡಾಗಿತ್ತು. ಇವಾಗ ಬೀಮ್ ಬಾಕ್ಸ್ನ ಟ್ಯೂಬ್ ಲೆವೆಲ್ಗೆ ನೋಡ್ಕೋಬೇಕು. ಅದು ಟ್ಯೂಬ್ ಲೆವೆಲ್ಗೆ ಕೂತ್ಕೊಂಡ್ರೆ ಗೋಡೆನೂ ಟ್ಯೂಬ್ ಲೆವೆಲ್ ಕಟ್ಟಿರ್ತಾರೆ, ಹಾಗಾಗಿ ಅದು ಸಮವಾಗಿ ಬರುತ್ತೆ. ಟ್ಯೂಬ್ ಲೆವೆಲನ್ನು ನೋಡಾಯಿತು. ಇವಾಗ ರನ್ನರ್ಗಳಿಗೆ ಮಧ್ಯದಲ್ಲಿ ನಾವು ಕಂಬಗಳು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಕಂಬಗಳನ್ನ ಆ ರನ್ನರ್ಗಳು ಬೀಳ್ದಾಗೆ ಮತ್ತು ಮೇಲ್ಗಡೆ ಲೋಡ್ ಹಾಕ್ತೀವಲ್ಲ ಅದು ಬೀಳ್ದಾಗೆ ಕಂಬಗಳನ್ನ ಹೊಡ್ಕೊಂಡು ಹೋಗಬೇಕು. ಆ ಕಂಬಗಳನ್ನು ಹೊಡೆದ್ಮೇಲೆ ಲೂಸ್ ಆದಂಥ ಕಂಬಗಳಿಗೆ ಈ ರೀತಿ ಪ್ಯಾಕಿಂಗ್ ಕೊಟ್ಟರೆ ಅದು ಟೈಟಾಗಿ ಕೂರುತ್ತೆ. ಕಂಬಗಳೆಲ್ಲ ಹಾಕಾಯಿತು. ಇವಾಗ ಬೀಮ್ ಹಲಗೆಗಳಿರುತ್ತಲ್ಲ, ಅದ್ರ ಮೇಲೆ ಸೈಡ್ಗೆ ರೀಪರ್ಗಳನ್ನ ಹೊಡ್ಕೊಂಡು ಬರಬೇಕು. ಈ ರೀತಿ ಮಾಡೋದ್ರಿಂದ ಶೀಟ್ಗಳು ಹೊರಗಡೆ ಹೋಗಲ್ಲ. ಕಂಬಗಳೆಲ್ಲ ಹೊಡೆದಾದ್ಮೇಲೆ ಮೇಲ್ಗಡೆ ರೀಪರ್ಗಳನ್ನ ಹಾಸಬೇಕು. ಅದಕ್ಕೆ ಇವಾಗ ರೀಪರ್ಗಳನ್ನ ನಾವು ರೆಡಿ ಮಾಡ್ತಾಯಿದ್ದೀವಿ. ಮತ್ತು ಅದರಲ್ಲಿರೋ ಆಣಿಗಳನ್ನೂ ಕೂಡ, ಅಂದರೆ ಮೊಳೆಗಳನ್ನ ರಿವರ್ಸ್ ಮಾಡಬೇಕು. ಇವಾಗ ರೀಪರ್ಗಳನ್ನ ಒಂದೊಂದಾಗಿ ಎತ್ಕೊಡ್ಬೇಕು. ನೋಡಿ, ಇವಾಗ ಎತ್ಕೊಡ್ತಿದವ್ರೆ ಭರತು. ಅದನ್ನು ಮೇಲ್ಗಡೆ ಹಾಸ್ಕೊಂಡು ಬರ್ತಾ ಅವರೇ ರವೇಣ. ನೋಡಿ, ಈ ರೀತಿ ಗ್ಯಾಪ್ ಇದ್ರೂ ಪರವಾಗಿಲ್ಲ, ಅದ್ರ ಮೇಲ್ಗಡೆ ಫ್ರೀಯಾಗಿ ಕೂತ್ಕೋಬೇಕು. ಮತ್ತು ಶೀಟು ಕೆಳಗಡೆ ಎಲ್ಲೂ ಹೋಗಲ್ಲ. ನೋಡಿ, ಇಲ್ಲಿ ಕಾಣಿಸ್ತಿರೋ ಅಂಥ ಮೊಳೆಗಳು, ಅದನ್ನ ಆಮೇಲೆ ನಾವು ರಿವರ್ಸ್ ಮಾಡ್ಕೋಬೇಕು, ಅಂದರೆ ತೆಗೆದಾಕಬೇಕು.
ರೀಪರೆಲ್ಲ ಹಾಸಾದ್ಮೇಲೆ ಇವಕ್ಕೆ ಅಂದರೆ ರನ್ನರು ಮತ್ತು ರೀಪರ್ಗೆ ಎರಡಕ್ಕೂ ಜಾಯಿಂಟ್ ಮಾಡೋ ರೀತಿ ಮೊಳೆ ಹೊಡ್ಕೊಬರ್ಬೇಕು. ಅದು ಜರ್ಗಾಡಲ್ಲ ಮತ್ತು ಬಿದ್ದೋಗ. ಇವಾಗ ರೀಪರೆಲ್ಲನೂ ಹೊಡೆದಾಯ್ತು. Good catch. ರೀಪರೆಲ್ಲನೂ ಹೊಡೆದಾದ್ಮೇಲೆ, ಮೊಳೆನೂ ಹೊಡೆದಾದ್ಮೇಲೆ ಆಣಿಗಳನ್ನ ಅಂದರೆ ಮೊಳೆಗಳನ್ನ ರಿವರ್ಸ್ ಮಾಡಬೇಕು. ಪೂರ್ತಿ ಎಲ್ಲ ಮುಗಿದ್ಮೇಲೆ ಇವಾಗ ಹಗ್ಗ ಒಂದೊಂದು ದಾರ ತಗೊಂಡು ನೂಲು ದಾರನ ಅದನ್ನ ಲೆವೆಲ್ ನೋಡ್ಕೊಬರ್ಬೇಕು. ಎಲ್ಲಾದರೂ ಕೆಳಗಡೆ ಡೌನ್ ಆಗಿರುತ್ತೆ ಇಲ್ಲ ಅಪ್ಪಿರುತ್ತೆ ಅಂತ ತಾವು ಕೆಳಗಡೆ ಒಬ್ಬರು ನಿಂತ್ಕೊಂಡು ಕಂಬಗಳನ್ನ ಡೌನ್ ಆಗಿದ್ರೆ ಎತ್ತಬೇಕು, ಇಲ್ಲಾಂದರೆ ಇಳಿಸ್ಬೇಕು. ಈ ರೀತಿ ಪೂರ್ತಿ ಬಿಲ್ಡಿಂಗೆಲ್ಲ ಲೆವೆಲ್ ಆದಮೇಲೆ, ಎಲ್ಲೂ ಏರುಪೇರು ಇಲ್ಲದಿರೋ ರೀತಿ ಲೆವೆಲ್ ಆದಮೇಲೆ ಶೀಟ್ಗಳನ್ನ ಎತ್ತಿ ಹಾಕೋಬೇಕು. ಇವಾಗ ಶೆಟ್ಟಿ, ಭರತು ಮತ್ತು ರಾಜೇಶಕ್ಕೆ 3 ಜನ ಕೆಳಗಡೆ ನಿಂತ್ಕೊಂಡು ಶೀಟ್ಗಳನ್ನ ಎತ್ಕೊಡ್ತಾರೆ. ನಾನು ಮತ್ತು ರವಿಯಣ್ಣ ಮೇಲ್ಗಡೆಯಿಂದ ಶೀಟ್ಗಳ ಎತ್ತಿ ಎಳ್ಕೊಂಡು ಅಲ್ಲಿ ಆ ರೀಪರ್ಗಳ ಮೇಲೆ ಹಾಸ್ಬೇಕು ಅದನ್ನು. ಇವಾಗ ನೋಡಿ, ವೆಯ್ಟ್ ಇರುತ್ತೆ, ಅವ್ರು ಬಿಟ್ಬಿಟ್ಟು ಸೈಡ್ಗೆ ಹೋದರೆ ಚಂದ. ಯಾಕೆಂದರೆ ನಮ್ಮ ಕೈಯಿಂದ ಮಿಸ್ ಆದರೆ ಅವ್ರ ತಲೆ ಮೇಲೆ ಬೀಳೋ ಚಾನ್ಸಸ್ ಜಾಸ್ತಿ.
ಗ್ಯಾಪ್ ಇಲ್ಲದೆ ಇರೋ ರೀತಿ ಒಂದೇ ಸಮ ಅದನ್ನು ನಾವು ಜೋಡಿಸ್ಕೊಂಡು ಹೋಗ್ಬೇಕು. ಅದನ್ನು ಪೂರ್ತಿ ಕ್ಲೋಸ್ ಮಾಡಬೇಕು. ಈ ರೀತಿ ಶೀಟ್ಗಳನ್ನ ಒಂದ್ರ ಮೇಲೆ ಒಂದು ಜೋಡಿಸ್ಕೊಂಡ್ರೆ ಎಲ್ಲೂ ಕಾಂಕ್ರೀಟ್ ಬೀಳಲ್ಲ ಕೆಳಗಡೆಗೆ. ಇವಾಗ ಪೂರ್ತಿ ಅದು ಹಾಕಾಗಿದೆ. ಇನ್ನೊಂದು ಸ್ವಲ್ಪ ಈ ಕಡೆ ಅದು ಬ್ಯಾಲೆನ್ಸ್ ಹಾಕೋತೀವಿ. ಈ ರೀತಿ ಹಾಕೋದ್ರಿಂದ ಕಾಂಕ್ರೀಟು ನೀಟಾಗಿ ಕೂರುತ್ತೆ. ಇವತ್ತಿನ ಕೆಲಸ ಇಷ್ಟು ಮುಗೀತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಮುಂದುವರಿಯುತ್ತದೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.